Hi, welcome back to my YouTube channel, Madhu Gowda YouTube channel. So ಇವತ್ತು ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು ಆಲ್ರೆಡಿ 1 ಗಂಟೆ ಆಗಿರ್ಬೋದು. ಮತ್ತೆ ಇದು ಸೆಕೆಂಡ್ ರೌಂಡ್ ಕಾಫಿ ಕುಡಿತಾ ಇದ್ದೀನಿ ಮಾಡ್ಕೊಂಡು. ಈ ಕಪ್ ನೆನ್ಪಿದ್ಯಾ? ಇದು ನಿಶಾ ತಂದ್ಕೊಟ್ಟಿದ್ದು. ಸೊ ಅದಕ್ಕೆ ಇವತ್ತು ಆದ್ರೆ ಡೈಲಿ ಇದೇ ಕಪ್ಪಲ್ಲೇ ಕಾಫಿ ಕುಡಿತಾ ಇದ್ದೀನಿ. ಅಂಡ್ ಇವತ್ತು ಬೆಳಗ್ಗೆ ಹಿಡ್ದಿರೋ ಮಳೆ ಇನ್ನೂ ಬಿಟ್ಟಿಲ್ಲ. ಇದು ಸೆಕೆಂಡ್ ಡೇ ಆಫ್ ಸೈಕ್ಲೋನ್ ಅನ್ಸುತ್ತೆ ಇದು. ಆ ಸಾಂಗ್ ನೆನ್ಪಿದ್ಯಾ ನಿಮ್ಗೆ? ಯಾವ ಸಾಂಗ್ ಹೇಳಿ ಗೊತ್ತಿಲ್ವಾ? ಫಿಟ್ ಆಗ್ತಾ ಇದೆ ಇವಾಗ ವಾರ್ಡ್ರೋಬ್. ಇನ್ನು 2 ಅವರ್ಸ್ ಬೇಕು ಅಂತ ಹೇಳಿದ್ದಾರೆ. ಯಾವ ಸಾಂಗ್ ಅಂತ ಗೊತ್ತಿಲ್ವಾ? ಪ್ರೀ ವೆಡ್ಡಿಂಗ್.
ಮಾಡಿದ.
ಹಾ, ಗೊತ್ತಿಲ್ಲ ಅನ್ಬಿಡ್ಬೇಕಿತ್ತು, ಇವಾಗ ಹಿಂಗೆ ಸುರಿದ್ಬಿಡುವೆ. ಸೊ ಗೈಸ್, ಇಲ್ಲಿ ನೋಡಿ, ನಂದು ಎಂಗೇಜ್ಮೆಂಟ್ ಸ್ಯಾರಿ ತಗೊಬಂದೆ ನೆನ್ನೆ.
ಅಲ್ಲಿ ಮದುವೆ ಸರಿ.
ಅಲ್ಲಿದೆ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ, ಇದು ಮದುವೆ ಸ್ಯಾರಿ. ಅದೆಲ್ಲ ಡ್ರೈ ಕ್ಲೀನ್ ಕೊಡಬೇಕು, ಸೊ ಹಂಗೆ ಹಾಕಿದೀವಿ ಇವಾಗ. ಅಂತಣ್ಣ, ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ಏನ್ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಬೌನ್ಸರ್ ಆಗ್ಬಿಟ್ಟಿದ್ದೀರಾ?
ಹಂಗೆ ಸುಮ್ಮನೆ ಬಟ್ಟೆ ಒಣಗಾಕಿದ್ನ.
ಅಣ್ಣ, ಇದು ಯಾವ ಸ್ಯಾರಿ ಹೇಳು?
ಇದ್ರದ್ದು ಮುಹೂರ್ತದ್ದು.
ಹಾ, ಏ ಅದು ಮುಹೂರ್ತದ್ದು.
ತಾನೇ? ಯಾವ್ದೋ ಬೀಗ್ರದ್ದು.
ಇಲ್ಲೇ ಎಲ್ಲೋ ಐತೆ ಒಂದು ಹಿಂಟು.
ಮದುವೆ ಅದ ಕಣ.
ಅವಣ ಮುಹೂರ್ತದ್ದೇ ಅಂದಿದ್ ಫಸ್ಟು.
ಹ್ಞೂ
ಇಲ್ಲಿ
ಹಾಂ, ಹೌದಾ? ಇನ್ನೊಂದು ಬಿಚ್ಚಿಲ್ಲ.
Current situation of my bedroom ಈ ತರ ಇದೆ. ಫಿಟ್ ಆದ್ಮೇಲೆ ತೋರಿಸ್ತೀನಿ. ಅಲ್ಲಿ ನೋಡಿ ಗೈಸ್, ಯಪ್ಪ ಏನು ಲಗೇಜಸ್ಗಳು ಎಲ್ಲ ಹೆಂಗಾಗೈತೆ. ಅಲ್ಲೊಂದು, ಆಮೇಲೆ ಇಲ್ಲೊಂದು, ಇಲ್ಲೊಂದು, ಆಮೇಲೆ ಅದು ಇವಾಗ ಫಿಟ್ ಮಾಡಕ್ ಬಂದ್ರ ಅದು ಅವ್ರದ್ದು. ಇದೊಂದು ಕಾರು.
ಕಾರೊಂದು.
ಅಲ್ಲ, ಒಂದು ದಿನ ಓಡಿಸ್ಲಿಲ್ಲ ಜಾವ ಗಾಡಿ ತಗೊಂಡು ನಿಕ್ಕಿ ಅಂತೂ. ಅದು ವಿನೋದನೇ ಓಡಿಸ್ಕೊಂಡು ಅದಕ್ಕೆ ಜೀವ ಕೊಡ್ತಾ ಇದ್ದಾನೆ. ನಮ್ ವಿನೋದ ಇನ್ನೂ ಬಂದಿಲ್ಲ, 2 ವಾರ ಆಯ್ತು ಹೋಗಿ. ಕಳ್ಳ ಅವನು. ಬರ್ತೀನಿ ಅಕ್ಕ ಬರ್ತೀನಿ ಅಕ್ಕ ಅಂತಾನೆ. ಪಾಪ ಅಪರೂಪಕ್ಕೆ ಹೋಗಿದ್ದಾನೆ, ಇದ್ಬಿಟ್ಟು ಬರ್ಲಿ. ತಿರುಪತಿಗೆ ಹೋಗಿದ್ದ, ಹಂಗೆ ಅವ್ರ ಮನೆಗೆ ಹೋಗಿದ್ದು.
ಬರ್ತಾ ಇದ್ದಾನೆ, ಇನ್ನೊಂದು 2 ಡೇಸಲ್ಲಿ ಬರ್ತಾನೆ ಅವನು. ಅಷ್ಟ್ರಲ್ಲಿ ನಾವು ಟ್ರಿಪ್ಗೆ ಹೋಗಿರ್ತೀವಿ. ಇವಾಗ ತಕ್ಷಣಕ್ಕೆ ಏನಾದ್ರು ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ ಮಧ್ಯಾಹ್ನ. ಒಟ್ಟಿಗೆ ರಾತ್ರಿ ಅಡುಗೆ ಮಾಡೋಣ ಅಂತ ಅನ್ಕೊಂಡೆ. ಯಾಕಂದ್ರೆ ಇವಾಗ ನಿಶಾನೂ ಇಲ್ಲ, ಅವಳು ಯಾವುದೋ ಫ್ರೆಂಡ್ ಬ್ರೈಟ್ ಟುಬಿಗೆ ಹೋಗಿದ್ದಾಳೆ. ಹಾಗಾಗಿ ಇನ್ನೇನು ನಮ್ಮಿಬ್ರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಏನಾದ್ರು ತಿನ್ಕೊಂಡ್ ಬಂದ್ಬಿಡೋಣ ಅಂತ ಹೋಗ್ತಾ ಇದೀವಿ. ತಿನ್ಕೊಂಡು ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು. ಮಂಗಳಮ್ಮ ಇಲ್ಲ ಇವತ್ತು, ಮಂಗಳಮ್ಮನೂ ಚಕ್ಕರ್ ಹಾಕಿದ್ದಾರೆ. ಸೊ ಸ್ವಲ್ಪ ಪಾತ್ರೆಗಳು ಅದು ಇದು ಎಲ್ಲ ಕ್ಲೀನಿಂಗ್ ಇದೆ, ಅದೆಲ್ಲ ಮುಗಿಸಿ ಆಮೇಲೆ ನನ್ನ ರೂಮಿನ ಮೇಕ್ ಓವರ್ ಮಾಡಬೇಕು. ಆಮೇಲೆ ಬಟ್ಟೆ ಪ್ಯಾಕ್ ಮಾಡಬೇಕು ಗೈಸ್, ಬಟ್ಟೆ ಪ್ಯಾಕ್ ಮಾಡಬೇಕು ಟ್ರಿಪ್ಗೆ. ಸೊ ತುಂಬ ಕೆಲಸ ಇದೆ ಇವತ್ತು. ಇವಾಗ ಇಷ್ಟು ಫಿಟ್ ಮಾಡ್ಬಿಟ್ಟು ಹೋಗಿದ್ದಾರೆ, ಅಲ್ಲಿ ಒಳಗಡೆ ಏನೋ ಇತ್ತಂದಿರ್ಲಿಲ್ಲ ಅಂತೆ ಅವರು. ಸೊ ಹಂಗಾಗಿ ಒಳಗಡೆ ಡ್ರಾಯರ್ದು ಸ್ವಲ್ಪ ಫಿಟ್ ಮಾಡ್ಬೇಕು, ಆ್ಯಂಡ್ ಆಲ್ಸೋ ಇದು ಹ್ಯಾಂಡಲ್ಸು ಫಿಟ್ ಮಾಡಬೇಕು. ನಾಳೆ ಬೆಳಗ್ಗೆ ಬಂದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಏನಂದರೆ ಫ್ರೆಂಡ್ಸ್, ನನ್ನ ಐಫೋನ್ 14 Pro Max, ಇದು ನನ್ನ 14 Pro Max. ಇವಾಗ ವಿಡಿಯೋ ಮಾಡ್ತಾರೆ 16 Pro Max. ಈ 14 Pro Max ಏನು ನಾನು ಒಂದೂವರೆ ವರ್ಷ ಯೂಸ್ ಮಾಡೋದೇನೋ ಅಷ್ಟೇ. ಸೊ ಇದನ್ನ ಕೊಟ್ಬಿಡೋಣ ಅಂತ ಅನ್ಕೊಳ್ತಾ ಇದೀನಿ, ಸುಮ್ಮನೆ ಏನಕ್ಕೆ ಇಟ್ಕೊಂಡು ಎಲ್ಲ ಜಾಸ್ತಿ ಫೋನ್ಸ್ ಏನಕ್ಕೆ ಅಂತ ಅಂದ್ಬಿಟ್ಟು. ಸೊ ಯಾರಿಗಾದ್ರೂ ಬೇಕು ಅಂತ ಅಂದ್ರೆ ಮುತ್ತಣ್ಣಂಗೆ ಟೆಕ್ಸ್ಟ್ ಮಾಡಿ, ಮುತ್ತಣ್ಣನ ಅಕೌಂಟ್ಗೆ. ಸೊ ಮುತ್ತಣ್ಣ ಅದರಲ್ಲಿ ಏನೋ ಏನೇನೋ ಅಂತ ಎಲ್ಲ ಹೇಳ್ತಾರೆ. ಇದು 512 GB phone ಇದು. ಆ್ಯಂಡ್ ಆಲ್ಸೋ ಪ್ರೈಸು ಕೇವಲ 90,000 ರೂಪಾಯಿಗಳು. ಸೊ ಯಾರಿಗಾದ್ರೂ ಬೇಕು ಅಂತ ಅಂದರೆ ವಿತ್ ಬಾಕ್ಸ್ ಕೊಡ್ತೀನಿ. ಬಾಕ್ಸ್ ಇಲ್ಲೇ ಇದೆ ನೋಡಿ, ಬಿಲ್ಲು ಬಾಕ್ಸ್ ಎರಡೂ ಇದೆ ಆ್ಯಂಡ್ ಫೋನು ಇದೆ. ಯಾರಿಗಾದ್ರೂ ಬೇಕು ಅನ್ನೋರ್ಗಾದ್ರೆ 512 GB ಮುತ್ತಣ್ಣನ ಅಕೌಂಟಿಗೆ ಮೆಸೇಜ್ ಮಾಡಿ. Because ನಾವು ಸ್ವಲ್ಪ ಇಲ್ಲಿ ಮೈಸೂರಲ್ಲಿ ಇರಲ್ಲ ಫಾರ್ 10 ಡೇಸ್, ಹಾಗಾಗಿ ಮುತ್ತಣ್ಣನಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ ಈ ಒಂದು ಪ್ರಾಸೆಸ್ನ. ಸೊ ಯಾರಿಗಾದ್ರೂ ಬೇಕು ಅಂತ ಅಂದರೆ please do DM to Muthanna. ನನ್ನ ಫೋನ್ ಯಾರಿಗಾದ್ರೂ ಬೇಕಂದ್ರೆ ತಗೊಳ್ಳಿ. So guys, good morning. Next day vlog ಇದು. ಸೊ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರೆಡಿ ಆಗಿದ್ದೀವಿ ನಾನು, ನಿಶಾ, Nikhil ಅವರು ಹಾಗೂ ಮುತ್ತಣ್ಣ. ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಮ್ಮನ್ನ ಪಿಕ್ ಮಾಡೋಕ್ಕೆ ನಮ್ಮ ಅಣ್ಣ ಬರ್ತಾ ಇದ್ದಾನೆ. ಸೊ ಏನಕ್ಕೆ ಅಂತ ಅಂದರೆ ಬೆಂಗಳೂರಿಂದ ಫ್ಲೈಟ್ ಇರೋದು ನಮ್ಮದು. ಸೊ ಒಂದೆರಡು ದಿನ ಬೆಂಗಳೂರಲ್ಲಿ ನಮ್ಮ ಮನೇಲಿ ಇದ್ಬಿಟ್ಟು ಅಲ್ಲಿ ನನಗೆ ನಮ್ಮಣ್ಣ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ ಫ್ಲೈಟ್ಗೆ. ಸೊ ಇವಾಗ ಪಿಕ್ ಮಾಡೋಕ್ಕೂ ಅವನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾನೆ. ಸೊ 2 ದಿನ ಬೆಂಗಳೂರಲ್ಲಿ ಇದ್ದು ನಮ್ಮಮ್ಮ ಮನೇಲಿ, ಅಲ್ಲಿ ನನಗೇನೆ ನಾಳಿದ್ದು ಫ್ಲೈಟ್ ಇರೋದ ಅರ್ಲಿ ಮಾರ್ನಿಂಗು. ಸೊ ಹಂಗೆ ನನಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಇವಾಗ ನಮ್ಮಣ್ಣ ಊರಿಂದ ಬರ್ತಾ ಇದ್ದಾನೆ. ನೀನು ಎಲ್ಲಿಗೆ ಹೋಗ್ಬೇಕು ಹೇಳು, ಎಲ್ಲಿಗೆ ಹೋಗ್ತೀಯಾ? ಇವತ್ತೇ ಗೈಸ್ ಬಿಸಿಲು ಮೈಸೂರಲ್ಲಿ 2 ದಿನದಿಂದ ಈ ಬಿಸಿಲೇ ನೋಡಿರಲಿಲ್ಲ. ಸೊ ಅಡುಗೆ ಮಾಡಿದ್ದೀನಿ, ನಮ್ಮಣ್ಣ ಬರ್ತಾಯಿದ್ದಾನೆ ಅಂತ ಅಂದ್ಬಿಟ್ಟು ಚಿಕನ್ ಸಾಂಬಾರ್ ಮತ್ತು ಅನ್ನ ಎಲ್ಲ ಮಾಡಿಟ್ಟಿದ್ದೀನಿ. ಅವ್ನು ಬಂದಿದ ತಕ್ಷಣ ಊಟ ಮಾಡಿಕೊಂಡು ಹೊರಡೋದೆ. ನಮ್ಮ ಅಣ್ಣವ್ರು ಬಂದಿದ ತಕ್ಷಣ ಹಂಗೆ ಒಂದು ಕೆಲ್ಸಕ್ಕೆ ಕರ್ಕೊಂಡು ಹೋಗಿದ್ದೆ. ಕೆಲಸ ಮುಗಿಸ್ಕೊಂಡು ಈಗ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ Nikhil ಅವರಿದ್ದಾರೆ ಇಲ್ಲೇ. ಹಾಯ್, ಏನ್ ವಿಶೇಷ?
ಹಾಯ್.
ಮೈಸೂರಲ್ಲಿದ್ದೀರಾ? ವ್ಲಾಗರ್ ವ್ಲಾಗರ್
ಹಾ, ಬ್ಲಾಗರ್ಸ್ ನ ಮೀಟ್ ಮಾಡಿ ಅಂತ ಯಾರು ಕಮೆಂಟ್ ಹಾಕಿದ್ರು, ಅದಕ್ಕೆ ಮೀಟ್ ಮಾಡಕ್ ಬಂದಿದ್ದೀನಿ ಎಲ್ಲಾರ್ನು.
ಹೌದಾ?
ಏನ್ ಸಮಾಚಾರ?
ಹೇಳ್ಬೇಕು ನೀವೇ, ಹೆಂಗಿದೆ ನಮ್ಮ ಮೈಸೂರು, ನಮ್ಮ ಬೆಂಗಳೂರು ಎರಡು ಹೆಂಗಿದೆ?
ಏನಿಲ್ಲ, ನೆನ್ನೆ ಎಲ್ಲ ತಂಪು ತಂಪು ಕೂಲ್ ಕೂಲ್, ಇವತ್ತೆಲ್ಲ ಬಿಸಿ ಬಿಸಿ ಹಾಟ್ ಹಾಟ್.
ಬೆಂಗಳೂರು ಬಿಸಿನಾ?
ಹೌದು, ಸ್ವಲ್ಪ ಬಿಸಿಲು ಹೊಡಿತೈತಿ ಇವತ್ತು, ಪರವಾಗಿಲ್ಲ.
ಇವತ್ತು ಮೈಸೂರಲ್ಲಿ ಬಿಸಿಲು. ಸೊ ಇನ್ನು ಊಟ ಮಾಡಿಲ್ಲ. ನಮ್ಮಣ್ಣ ಊಟ ಮಾಡ್ಕೊಂಡ್ ಬಂದ್ಬಿಟ್ಟವನೆ ಎಲ್ಲಿಂದನೋ, ಅವನ್ಗೋಸ್ಕರ ಅಡ್ಗೆ ಮಾಡಿದ್ರೆ ನಾನು.
ಗಾಯ್ಸ್ ಇನ್ಫಾರ್ಮ್ ಮಾಡ್ಬೇಕಲ್ವಾ ಗಾಯ್ಸ್, ಬಾ ಅಣ್ಣ ಊಟ ಅಡಿಗೆ ಮಾಡಿದೀನಿ.
ನಂಗೇನ್ ಗೊತ್ತು ಯಾವ್ದೋ ಫಂಕ್ಷನ್ ಇರುತ್ತೆ ಅಂತ ನಂಗೆ ಗೊತ್ತಾ? ಯಾವ್ದೋ ಫಂಕ್ಷನ್ಗೆ ಹೋಗ್ಬಿಟ್ಟು ತಿನ್ಕೊಂಡ್ ಬಂದ್ಬಿಟ್ಟವನೆ.
ಲಾಸ್ಟ್ ಟೈಮ್ ಮಿಸ್ ಆಗಿತ್ತು ಚಿಕನ್ ಮಟನ್, ಫ್ಯಾಮಿಲಿ ಫುಲ್ ಬಂದಾಗ ಅಂತ ಬಂದು ಹೋಗಿದ್ದು.
ನಂಗದ ಅದಕ್ಕೆ ಹೇಳಿದೀನಿ, ನಂಗದೆಲ್ಲ ಗೊತ್ತಿಲ್ಲ, ತಿನ್ಬೇಕು ಅಂತ ತಿನ್ಬೇಕು.
ಇನ್ನ ತಿಂದಿಲ್ಲ ಅಂದ್ರೂ ಒಂದ್ ಚೀಲ ಕಟ್ಕೊಂಡು ಒಳಗ್ ಹಾಕೊಂಡ್ಬಿಡ್ತೀನಿ.
ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ, ಕೆಲ್ಸ ಮುಗಿಸಿ ಮನೆಗೆ ಹೋಗ್ತಾ ಹಂಗೆ ಒಂದ್ ವಿಡಿಯೋ ಮಾಡ್ತಾ ಇದೀವಿ. ಅಣ್ಣ ಇನ್ನೊಂದ್ಸಲ ಮಾಡೋಣ, ಇನ್ನೊಂದ್ಸಲ ಮಾಡೋಣ.
ಯಾರು ಸೆಕೆಂಡ್ ಕೊಡ್ತೀರಾ ಅವ್ರು ಕೊಡ್ತೀನಿ.
ಯಾರು ಕೊಟ್ಟಿದ್ದು? ಹಾ, ಚಂಪು ಕೊಟ್ಟ.
ಯಾರು ಕೊಡ್ತೀರಾ? ಯಾರು ಸೆಕೆಂಡ್ ಕೊಡ್ತೀರಾ ಅವ್ರಿಗೆ. ಹಾ, ನಿನಗೆ ಮಾತ್ರ, ಇವನಿಗಿಲ್ಲ. ನಾನು ಕಾಯ್ತದೆ ಹೋಗಿ.
ಏ ಅಣ್ಣ ಒಟ್ಟಿಗೆ ಹಾಕ್ಬಿಡ.
ಎಲ್ಲ ತಿನ್ಬಿಡುತ್ತ.
ಹಾ ತಿನ್ಕೊಳ್ಳಿ.
ತಿನ್ನಿ.
ಈಗ ಕ್ವಿಕ್ ಆಗಿ ಒಂದು ವಿಡಿಯೋ ಮುಗಿಸಿ ಹೊರಡೋದೆ. ಕಂಗ್ರ್ಯಾಚುಲೇಷನ್ಸ್, ವೆರಿ ಸೂನ್ ನಿಮ್ದು 1 ಲ್ಯಾಕ್ ಆಗುತ್ತೆ.
ಹೌದಾ, thank you.
ಆಲ್ the very best ನಿಮ್ಮ ಚಾನಲ್ಗೆ. ವೆರಿ ಬೆಸ್ಟ್ ಅಂತ ಹೇಳೋದೇ ಬೇಡ, ಹೇಳೋದೇ ಬೇಡ, ರಭಸದಿಂದ ಸಾಕ್ತದೆ ನಿಮ್ಮ ಚಾನಲ್.
ಏನ
ಆಲ್ the ಬೆಸ್ಟ್ ಅಂತ.
ಹೌದಾ, ಎಲ್ಲ
ಒಳ್ಳೇದಾಗ್ಲಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇದೇ ತರದೊಂದು ತಂದು ಕೊಟ್ಬಿಡಿ.
ಎಲ್ಲ ಏಕ ಇಟ್ಬಿಡಿ ಅದನ್ನೆಲ್ಲ
ಹಾ, ನಂದು ಗೋಲ್ಡ್ ಬಟನ್ ಬಂದಿದ ತಕ್ಷಣ ಒಂದು ಫ್ರೇಮ್ ಹಾಕ್ಸಿ ಎಲ್ಲ ಇಡ್ಬೇಕು. ಅದು ಒಂದು ಆಸೆ Nikhil ಅವರಿಗೆ ಅಲ್ವಾ?
ಇಡೋಣ.
ಹಾ, ಆಮೇಲೆ ನಮ್ಮ ಅಣ್ಣಂದೊಂದು ಗೋಲ್ಡ್ ಬರುತ್ತೆ, ಇವಾಗ ನಂದೊಂದು ಗೋಲ್ಡ್ ಬರುತ್ತೆ, ಫಸ್ಟ್ ಸಿಲ್ವರ್ ಬರುತ್ತೆ.
ಅಯ್ಯೋ, ಇನ್ನು ಸಿಲ್ವರ್ ಬಂದಿಲ್ಲ, ಸುಮ್ಮನೆ
ಅಷ್ಟೇ ಗೈಸ್.
ಬಂದಿಲ್ಲ.
ಇವಾಗ ನಮ್ ನಿಶಾ ಅವ್ರನ್ನೇ ತೋರಿಸಿಲ್ಲ ಈ ವ್ಲಾಗ್ ಅಲ್ಲಿ. ನಿಶಾ ಅವ್ರೆ ಹಾಯ್, ನಮಸ್ಕಾರ.
ನಮಸ್ಕಾರ.
ನಮ್ಮನ್ ಬಿಡೋದಕ್ಕೆ ಇವರು ಬರ್ತಾ ಇದಾರೆ.
ಇನ್ನು ನಾಡಿದ್ದಲ್ಲ ಹೋಗೋದು.
ಹೊರಟಿದ್ದೇವೆ. ನಮ್ಮ ಲಗೇಜಸ್, ಆಕ್ಚುಲಿ ಲಗೇಜ್ ತಗೊಂಡ್ ಹೋಗ್ತಾರದು ಇದೊಂದು ಜಸ್ಟ್ 30 kgs ಮಾತ್ರ ಅಲ್ಲೋ ಇರೋದು. ಇವ್ರ ಮುಖ ಯಾಕೆ ಹಿಂಗಿದೆ ಅಂದ್ರೆ ನಿಶಾ ಹೇಳ್ತಾಳೆ, ತೋರಿಸ್ತೀನಿ ಇನ್ನೊಂದ್ಸಲ.
ಅವರು ಪ್ರೀತಿಯಿಂದ ಕೊಟ್ಟಿದ್ದ.
ಏ ಇನ್ನು ಅಪ್ಡೇಟ್ ಆಗಿಲ್ಲ ಅದು, ಇನ್ನು ಕ್ವಶನ್ ಮಾರ್ಕ್ ಅಲ್ಲಿ ಇದೆ, ಎಲ್ಲಿದೆ ಅನ್ನೋದು.
ಹೌದು, ಕಳ್ದೋಗಿದ್ಯೋ ಇಲ್ವೋ ಅನ್ನೋದು 90% ಕಳ್ದೋಗಿದೆ. ಅವರು ಪ್ರೀತಿಯಿಂದ ಮಧು ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು ಗೈಸ್.
10% ಜೀವ ಇದೆ.
ಏನು Insta 360 camera.
Insta 360 camera
So ನಾವು ಊಟಿಗೆ ಹೋಗ್ಬೇಕಾದ್ರೆ ಮುತ್ತಣ್ಣ ಮತ್ತೆ ನಮ್ಮ ಅಣ್ಣ ಹೇಳ್ತಾರದು ನಾವು ತಗೊಬಂದಿದೀವಿ ಅಂತ. ನಾನು ಮತ್ತೆ ಮಧು, ನಾನಂತೂ ನೋಡಿಲ್ಲ, ಅವರಿಬ್ರು ತಗೊಬಂದಿದ್ದಾರೆ ಅಂತ. ಒಂದು ಅಲ್ಲಿ ಕಳ್ದೋಗಿರ್ಬೇಕು, ಇನ್ನೊಂದು ಇಲ್ಲಿಂದ ತಗೊಂಡೋಗಿ ಮನೆ ಒಳಗಿಟ್ಟಾಗ ಎಲ್ಲೋ ಮಿಸ್ ಆಗಿರ್ಬೇಕು. ಎರಡರಲ್ಲಿ ಒಂದಾಗಿದೆ. ಬಟ್ ಮನೆಯೆಲ್ಲ ಹುಡ್ಕಿದ್ದಾರೆ, ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ನಮ್ಗೆ, ಟ್ರಿಪ್ ಬೇಕಿತ್ತು.
ಹೌದು, ಯೂಸೇ ಮಾಡಿರ್ಲಿಲ್ಲ ಅದನ್ನ ಜಾಸ್ತಿ. ಇವಾಗ ಟ್ರಿಪ್ ಬೇಕು ಅಂತ ಅನ್ಕೊಂಡು ಇಟ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ರು.
ಅದು ನಮ್ ರೂಮ್ ವಾರ್ಡ್ರೂಬ್ ಅಲ್ಲಿ ಇದ್ರಲ್ಲೇ ಇತ್ತು, ಏನೋ ಡ್ರಾಯರ್ ಅಲ್ಲಿ. ಮುತ್ತಣ್ಣ ಊಟಿಗೆ ಹೋಗ್ಬೇಕಾದ್ರೆ ತಗೊಳ್ಳೋಣ ಅಂದಾಗ ತಗೊಬಂದು ಕಾರಲ್ಲಿ ಇಟ್ರಂತೆ. ಅದಾದ್ಮೇಲೆ ನಾವ್ ಅದನ್ನ ಯೂಸ್ ಮಾಡ್ಲಿಲ್ಲ, ಕಾರಲ್ಲೇ ಇತ್ತು.
ಕಾರಲ್ಲೇ ಇತ್ತು. ಸೊ ಇವಾಗ ಮತ್ತೆ ಹುಡುಕಿದ್ರೆ ಕಾರಲ್ಲೂ ಇಲ್ಲ, ಮನೇಲೂ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ಸೊ ಇವಾಗ ಹೊರಡ್ತಾ ಇದೀವಿ ನಾವು. Let's go.
ಅದೇ ಒಂದು ಬೇಜಾರು ಹೋಗೋ ಟೈಮಲ್ಲಿ.
ಹೌದು, ಅವ್ರಿಗಂತೂ.
ಯಾಕೆ?
ಬನ್ನಿ ಹೊರಡೋಣ.
ಬರೋಣ.
ಮುಂದೆ.
ನಾನ್ ಬರಲ್ಲ, ನಾನು ಅನ್ನಂಗ್ ಕೇಳಿಸ್ತು ನನ್ಗೆ.
ಹೋಗಿ ಕುತ್ಕೊಳ್ಳಿ ಮುಂದೆನೆ.
ಬರಲ್ಲ ಅಂದ್ರೆ ನಾನು ಮಧು ಹೋಯ್ತಿದ್ವಿ ಅಷ್ಟೇ.
ಅಷ್ಟೇ, ಫ್ಲೈಟ್ ಮಾಡಿರೋದು ಇಬ್ರಿಗೆ.
ಹಾ, ನನ್ 10th ID card ನೋಡು,
Nisha Ravindra ಅವ್ರದ್ದು ಆಧಾರ್ ಕಾರ್ಡ್ ನೋಡಿ ಹೇಗಿದ್ದಾರೆ. Wow.
10th ID card tape.
Next
Aadhaar card ಇಲ್ಲ, ಇದು ತೋರಿಸ್ತೀನಿ ಇರು. ಇರು, DL.
ಯಾರು ಹೊಡೆದ್ ಕರ್ಕೋಗಿದ್ರು?
ನೋಡಿ ನೋಡು, 10th ಎಷ್ಟು ಚೆನ್ನಾಗಿದೆ. ಬದ್ನೆಕಾಯಿ ಜಡೆ ನೋಡು.
Guess this.
ಇವಾಗ ಇದೊಂದೇ ಇರೋದು, ಆ ಕಡೆದೆಲ್ಲ ಮಿಸ್ ಆಗ್ಬಿಟ್ಟಿದೆ.
ಇದಿಲ್ಲ, ಇದ್ ಮಾತ್ರ ಇರೋದು, ಇದು ಇಲ್ಲ ಕೆಳಗಡೆದು.
ಯಾಕಂಗೆ ಸ್ಕೂಲ್ ಟೈಮಲ್ಲಿ ಹೆಂಗಿರುತ್ತೆ.
ಸ್ಟ್ರೈಟ್ನಿಂಗ್, ಸ್ಮೂತ್ನಿಂಗ್, ಕಲರಿಂಗ್.
ಅವಾಗ ಸೈಡ್ ಕ್ರಾಫ್ ತಕ್ಕೋಗಕ್ಕೆ ಇಷ್ಟ. ಈಗ ಆ ಮಧ್ಯ ಕ್ರಾಫ್ ಅಂದ್ರೆ ಒಂಥರ ಅನ್ನಿಸ್ತಾ ಇತ್ತು, ಇವಾಗ ಮಧ್ಯ ಕ್ರಾಫೇ ಇಷ್ಟ.
ವಾವ್. ನಾವು ಇವಾಗ ಪಿನ್ ಬಂದಿದೀವಿ ಹೇರ್ ಕಟ್ ಮಾಡ್ಸಕ್ಕೆ. ಈ ಅಣ್ಣನೇ ಬೇಕು ಅಂತ ಅನ್ಬಿಟ್ಟು ಬೆಂಗಳೂರಿಗೆ ಬಂದು ಹೇರ್ ಕಟ್ ಮಾಡಿಸ್ತಾ ಇದೀವಿ. ವೆಯ್ಟ್ ಮಾಡ್ತಾರ ಇಷ್ಟು ಜನ. 1 2 3. ಹೌದಾ? ಹೌದಾ? ಹೇಳ ವಿಡಿಯೋದಲ್ಲಿ. ಹಾ, ಈ ಕಲರ್ ಯಾವ್ದು ಕಮೆಂಟ್ ಮಾಡಿ ಗೈಸ್. ಹಾ, ಇವಾಗ ಹೇಳು, ಹೇಳೇ ಅಣ್ಣ, ಯಾವ ಕಟ್ ಮಾಡಿರೋದು? ಹಾ, ಮುಲೆಟಾ?
ಮುಲೆಟ್ ಮುಲೆಟ್ ಹೇಳ್ತಾರೆ.
ಬುಲೆಟ್, ಮುಲೆಟ್ ಆಯ್ತಾ?
ಮುಲೆಟ್ ಮುಲೆಟ್.
ಇನ್ನೂ ಇದೆಯಾ?
ಆಯ್ತು ಆಯ್ತು.
ಆಗೋಯ್ತಾ? ಏನ್ ಡಿಫ್ರೆನ್ಸ್ ಅನ್ಸ್ತವ್ರೆ? ಹಿಂದೆ ಹೆಂಗಿದೆ? ಮದುವೆಯಾಗಿ 2 ತಿಂಗಳಾದ್ಮೇಲೆ ನಮ್ಮ ಮನೆಗೆ ಬಂದಿದ್ದೇವೆ. ಇವರ ಹೇರ್ ಕಟ್ ಹೀಗಿದೆ ನೋಡಿ ಗೈಸ್. Welcome home.
ಈಗ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ನೋಡು.
ಅವಾಗ ಮದ್ವೆಗೂ ಮುಂಚೆ ವಾರ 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 ವಾರಕ್ಕೂ ಬೆಂಗಳೂರಿಗೆ ಬರ್ತಾ ಇದ್ವಿ.
ಬಟ್ಟೆ ತೀಸ್ಕೊಳಕ್ಕೆ, ನೋಡಕ್ಕೆ.
ಮೊನ್ನೆ ಹೇಳ್ಬಿಟ್ಟು ಬಂದಿದ್ದೆ ಮೈಸೂರಲ್ಲಿ, ನಿಶಾ ಯಾವಾಗ ಬರೋದು, ನಾನು 3 ಸತಿ ಬಂದಿದ್ದೀನಿ ಅಂತ.
ಹಾ, ಬಂದಿದೆ ನೋಡಿ.
ಈಗ ಕಾಲ ಕೂಡಿ ಬಂದಿದೆ ನಿಶಾ ಅವ್ರಿಗೆ.
ಬನ್ನಿ ನಡ್ರಿ.
ಕೇದಾರ್ನಾಥ್ ಗಂಟ ಹೋಗ್ತಾರೆ.
ಇಲ್ಲಿ ನೋಡಿ, ನಡ್ಕೊಂಡು ಕೇದಾರ್ನಾಥ್ಗೆ ಹೋಗ್ತಾ ಇದ್ಯಾ ನೀನು ಮತ್ತೆ ನಮ್ಮ ಅಣ್ಣ.
ಯಾರು?
ನೆಕ್ಸ್ಟ್ ಕಂಟೆಂಟ್ ಅವನೇ ಹೇಳಿರೋದು, ನಡ್ಕೊಂಡು ಎಲ್ಲರೂ ಅತಿಥಿ ಯಾತ್ರೆ ಮಾಡುವ ಅಂತ.
ತಿಥಿ ಯಾತ್ರೆ.
ಇರ್ತಿ.
ತೀರ್ಥ ಯಾತ್ರೆ.
ನನ್ ಕನ್ನಡ ಹಿಂಗಿದೆ ನೋಡಿದ್ರ ಫ್ರೆಂಡ್ಸ್? ತುಂಬಾ ಜನ ಕಮೆಂಟ್ ಮಾಡಿದೀರಾ ಬಾಬರ್ ಅಜಮ್ಗೆ. ಬಾಬರ್ ಅಜಮ್, ಕರ್ನಾಟಕದ ಬಾಬರ್ ಅಜಮ್.
ಏಯ್, ಹೆಂಗಿದ್ದೀರಾ ಅನ್ಬೇಡ.
ಊಟ ಮುಗಿಸಿ ಸ್ಟ್ರೈನ್ ಆಗಿಬಿಟ್ಟಿದೆ. ಸೊ ಮಲ್ಕೋತಾ ಇದ್ದೀವಿ ಎಲ್ಲರೂ. 11:30 ಆಯಿತು. ಸೊ ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಂದು ಒಂಥರ ಟೈಮ್ ಸ್ಪೆಂಡ್ ಮಾಡಿ ನಾವು ನಾವೇ ಮಾತಾಡ್ಕೊಂಡು ನಗಾಡ್ಕೊಂಡು ಊಟ ಮಾಡಿಕೊಂಡು ಇವಾಗೆಲ್ಲ ಮಲ್ಕೊಳ್ತಾ ಇದ್ದೀವಿ. ಲೋಹಿತನು ಕೂಡ ಅವ್ರ ಮನೆಗೆ ಹೊರಟ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾಳೆ ಒಂದಿನ ಇಲ್ಲೇ ಇರ್ತೀನಿ. 2 ಡೇ, ಇವತ್ತು ನಾಳೆ 2 ಡೇಸ್ಗೆ ಅಂತ ಬಂದಿದ್ದು. ಸೊ ನಾಳೆದು ಬೆಳಿಗ್ಗೆ 5ನೇ ತಾರೀಕು ಬೆಳಗಿನ ಜಾವ ಫ್ಲೈಟ್ ಇದೆ 4 ಗಂಟೆಗೆ. ಸೊ ಇಲ್ಲಿಂದನೇ ಹೊರಡಬೇಕು. ಸೊ ನೋಡೋಣ ಯಾರ್ಯಾರು ಬರ್ತಾರೆ ನಾಳೆ ನನ್ನ ಡ್ರಾಪ್ ಮಾಡಲಿಕ್ಕೆ ಅಂತ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಟು ಕರ್ನಾಟಕ ಸ್ನೇಹಿತರೆ ಬ್ಲಾಗ್ಸ್ ಹಾಗೂ ಮಧುಗೌಡ ಯೂಟ್ಯೂಬ್ ಚಾನಲ್.